ಪ್ರತಿಯೊಬ್ಬರು ಸಹ ಏನು ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ, ತಮ್ಗೆಲ್ರಿಗೂ ಸಹ ಪಕ್ಷದ ವತಿಯಿಂದ ನಾನು ಕೃತಜ್ಞತೆ ಹೇಳಿ ಈಗ ನಾವು ವಿಧಾನಸೌಧಕ್ಕೆ ಮುತ್ತಿಗೆಯನ್ನ ಹಾಕ್ಲಿಕ್ಕೆ ಹೊರಡ್ತಾ ಇದ್ದೀವಿ. ತಾವೆಲ್ಲ ಜೊತೆಯಲ್ಲಿ ಹೆಜ್ಜೆ ಹಾಕ್ಬೇಕಂತೇಳಿ ಬನ್ನಿ ಹೋಗೋಣ. ಧಿಕ್ಕಾರ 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 ಧಿಕ್ಕಾರ.
ನನ್ನ ಹೆಸರು MM ಸ್ವಾಮಿ ಅಂತ. ನಾನು ಸೌತಲ್ಲಿ SC/ST president ಆಗಿದ್ದೀನಿ JDSಲ್ಲಿ. ಏನಿವತ್ತು ಒಂದು ನಾವು ಹಮ್ಮಿಕೊಂಡಂಥ ಒಂದು ಕಾರ್ಯಕ್ರಮ ಏನಿದೆ, ಇದ್ರ ಬಗ್ಗೆ ಹೇಳೋದಾದರೆ ನಮ್ಮ ಕಾಂಗ್ರೆಸ್ ಸರ್ಕಾರದವರು ಬೆಂಗಳೂರನ್ನ 7 ವಿಭಾಗಗಳಾಗಿ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನಾಡಪ್ರಭು ಕೆಂಪೇಗೌಡರವರು ಕಟ್ಟಿದಂಥ ನಾಡನ್ನ ಇವತ್ತಿನ ದಿವಸ ಒಡಿಲಿಕ್ಕೆ ಇವರು ಶುರು ಮಾಡಿದ್ದಾರೆ. ಇಡೀ ಬೆಂಗಳೂರಿನಲ್ಲಿರೋ ಕಸನ ತೆಗೀಕ್ಕಾಗಿಲ್ಲ, ಇಡೀ ಬೆಂಗಳೂರು ಕಸದ ತೊಟ್ಟಿಯಾಗಿದೆ ಈ ದಿವಸ. ಈ ತೊಟ್ಟಿನೇ ನಿರ್ಮಾಣ ಮಾಡೋಕ್ಕಾಗಿಲ್ಲ. 15ರಲ್ಲಿ ನಡೆದಂಥ ಒಂದು ಚುನಾವಣೆ ಯಾವುದು BBMPದು ಏನು ಚುನಾವಣೆ ಇದೆ ಅದನ್ನೇ ನಿರ್ವಹಿಸೋಕ್ಕಾಗಿಲ್ಲ. ಮತ್ತು ಆ ಚುನಾವಣೆನೂ ಇನ್ನೂ ಒಂದು ಮಾಡಲಿಕ್ಕೆ ಆಗಿಲ್ಲ. ಇವರು ಗ್ರೇಟರ್ ಬೆಂಗಳೂರು ಅಂತ ಮಾಡಲಿಕ್ಕೆ ಕೊಟ್ಟಿದ್ದಾರಲ್ಲ, ಇವರು ಏನು ಮಾಡ್ತಾಯಿದ್ದಾರೆ ಬೆಂಗಳೂರಿನಲ್ಲಿ? ನಮ್ಮ CM ಅಥವಾ DCM ಏನು ಇದ್ರ ಬಗ್ಗೆ ಕ್ರಮನ ಕೈಗೊಂಡಿದ್ದಾರೆ? ಅದ್ರ ಬಗ್ಗೆ ನಾವು ಇವತ್ತು ಇಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವರಿಗೆ ಧಿಕ್ಕಾರ ಕೂಗಲಿಕ್ಕೆ ಜನ ಇವತ್ತಿನ ದಿವಸ ಚಡ್ಪಡಿಸ್ತಾ ಇದ್ದಾರೆ. ಇವರು ಏನು ಮಾಡ್ತಾಯಿದ್ದಾರೆ ಅಂತ ಏನು ಮಾಡಲಿಕ್ಕೆ ಕೊಟ್ಟಿದ್ದಾರೆ ಬೆಂಗಳೂರನ್ನ ಈ 7 ಭಾಗಗಳಾಗಿ ವಿಂಗಡಣೆ ಮಾಡಲಿಕ್ಕೆ ಕೊಟ್ಟಿದ್ದಾರಲ್ಲ, ಇದ್ರ ಬಗ್ಗೆ ನಾವು ಬಹಳ ಸಂಪೂರ್ಣವಾಗಿ ಧಿಕ್ಕಾರ ಮಾಡ್ತಾಯಿದ್ದೀವಿ. ಇದ್ರ ಬಗ್ಗೆ ಇವರು ಹುನ್ನಾರ ಮಾಡ್ತಾ ಇರೋದು ಏನಂತಂದರೆ, ಇದ್ರ ಬಗ್ಗೆ ನಾವು 15 ಇಸ್ವಿಯಲ್ಲಿ ಆದಂಥ ಒಂದು BBMP ಚುನಾವಣೆ ನಂತರ ಯಾವುದೇ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಿಲ್ಲ ಇವರು. ಬರೇ ಇವರು ತೆರಿಗೆ ಹಾಕ್ಕೊಳ್ಳೋದು, ಮತ್ತು ಈ ಲಿಕ್ಕರ್ಸ್ ಮೇಲೆ ತೆರಿಗೆ ಹಾಕ್ಕೊಳ್ಳೋದು, ಮತ್ತು ಜನರ ಮೇಲೆ ತೆರಿಗೆ ಹಾಕ್ಕೊಳ್ಳೋದು, ಮತ್ತು ಹೆಚ್ಚು ಈ ಬಸ್ ಚಾರ್ಜ್ ಜಾಸ್ತಿ ಮಾಡ್ತಾಯಿರೋದು, ಮತ್ತು ಈ ದಿನಸಿ ಜಾಸ್ತಿ ಮಾಡ್ತಾಯಿರೋದು, ಜನರಿಗೆ ಹೊರೆ ಮಾಡ್ತಾಯಿರೋದಕ್ಕೆ ಹೊರಟಿದ್ದಾರೆ ಹೊರತುವಾಗಿ ಇವರು ಬೆಂಗಳೂರು ಗ್ರೇಟರ್ ಮಾಡಿಬಿಟ್ಟು ಏನು ಸಾಧನೆ ಮಾಡಬೇಕಂತ ಇದ್ದಾರೆ ಅಂತ ನನಗೇನು ಗೊತ್ತಿರಿತಾ ಇಲ್ಲ. DCM ಆಗಲಿ ಅಥವಾ CM ಆಗಲಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇಲ್ಲ ಯಾವುದೂ.
ನಾವು ತಿಳ್ಕೊಬೇಕಾದ್ರೆ ನಮ್ಮ ಜನರ ಮೇಲೆ ಹೊರೆ ಆಗ್ತದೆ ಹೊರತಾಗಿ ಇವರು ನಮ್ಮ ಜನರಿಗೆ ಯಾವ ಸೌಕರ್ಯನೂ ಮಾಡ್ತಾಯಿಲ್ಲ ಸರ್.
ಬರೀ ಕಸ ನೀ ಥರ ಆಗುತ್ತೆ.
ಈಗಾಗಲೇ ಬೆಂಗಳೂರು ಗಬ್ಬಾಗಿದೆ ಸರ್, ಡೆಲ್ಲಿ ಆಗಬೇಕಾಗಿದೆ, ವಾಯು ಮಾಲಿನ್ಯ ತುಂಬಿ ತುಳುಕ್ತಾ ಇದೆ. ಬೆಂಗಳೂರಿನಲ್ಲೇ ಎಲ್ಲ ಕಡೆ ನೋಡಿದ್ರೂ ಎಲ್ಲ ಕಡೆನೂ ವೆಹಿಕಲ್ಗಳು ತುಂಬಿ ಕಸನ ಹಂಗೆ ನಿಲ್ಸ್ಕೊಂಡಿದ್ದಾರೆ ಹೊರತಾಗಿ ವಿಲೇವಾರಿ ಮಾಡಲಿಲ್ಲ. ಅವ್ರಿಗೂ ಪಾಪ ಸಂಬಳ ಕೊಟ್ಟಿಲ್ಲ, ಆ ಜನರಿಗೆ ಸಂಬಳ ಕೊಟ್ಟಿಲ್ಲ 6 ತಿಂಗಳದ ಅಂತಂದರೆ ಇವರೇನು ವಿಲೇವಾರಿ ಮಾಡ್ತಾರೆ, ಇವರೇನು ಗ್ರೇಟರ್ ಬೆಂಗಳೂರು ಮಾಡ್ತಾರೆ ಅಲ್ವರ?
ಈಗ
ನಾವು ಹೇಳೋ ಪ್ರಕಾರ ಕೆಂಪೇಗೌಡರು ಕಟ್ಟಿದಂಥ ನಾಡನ್ನ ಇವರು ವಿಭಾಗ ಮಾಡಿದ್ರೆ ಅದು ಅಸಾಧ್ಯ ಸರ್. ಯಾವುದೇ ಒಂದು ಗ್ರೇಟರ್ ಬೆಂಗಳೂರಾಗಲಿ ಅಥವಾ ಇನ್ನೊಂದಾಗಲಿ ಇವರು ಏನು ಒಂದು ಇದು ಮಾಡ್ತಾರೆ, ಬೆಂಗಳೂರನ್ನ ಇಂಪ್ರೂವ್ ಮಾಡ್ತಾರೆ ಅನ್ನೋದನ್ನು ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಈ
ಇವತ್ತೇನು ಸರ್ ಫ್ರೀಡಮ್ ಪಾರ್ಕಲ್ಲಿ ಏನು ಜೆಡಿಎಸ್ ವತಿಯಿಂದ ಏನು ನಡೀತಾ ಇದೆ?
ಸರ್ JDSಇಂದ ನಮ್ಮ JDS ವತಿಯಿಂದ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲ ತೆರಿಗೆಗಳು ಜಾಸ್ತಿ ಮಾಡ್ತಾಯಿದ್ದಾರೆ, ಬಸ್ ಚಾರ್ಜ್ ಜಾಸ್ತಿ ಮಾಡ್ತಿದ್ದಾರೆ, ಜನರ ಮೇಲೆ ಹೊರೆ ಆಗ್ತಾಯಿದ್ದಾರೆ ಅನ್ನೋದನ್ನು ಅವರಿಗೆ ಮನವರಿಕೆ ಮಾಡಲಿಕ್ಕೆ ನಾವು ಇವತ್ತು ಜೆಡಿಎಸ್ ವತಿಯಿಂದ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್.
ಇವತ್ತಿನ ದಿವಸ ಬೆಂಗಳೂರು ಮಹಾನಗರ ಜನತಾದಳದ ವತಿಯಿಂದ ಇವತ್ತೇನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀರಿ. ಏನು ಇವತ್ತು ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಆಡಳಿತ ನಡೀತಾ ಇದೆ ರಾಜ್ಯದಲ್ಲಿ. 2 ವರ್ಷ ಆಗಿದೆ ಇವರು ಅಧಿಕಾರಕ್ಕೆ ಬಂದು. ಆದರೆ 2 ವರ್ಷದಿಂದನೂ ಬರೀ ಜನ ವಿರೋಧಿ ನೀತಿ. ಬೆಂಗಳೂರಿನ ಜನ ನಿಜಕ್ಕೂ ಸಹ ಪ್ರತಿದಿನ ಪ್ರತಿದಿನ ಬೆಂಗಳೂರಿನ ಜನಕ್ಕೆ ನರಕ ತೋರಿಸ್ತಾ ಇದ್ದಾರೆ ಬೆಂಗಳೂರಿನ ಮಂತ್ರಿಗಳು, ಈ ರಾಜ್ಯದ ಮುಖ್ಯಮಂತ್ರಿಗಳು ಆದಿಯಾಗಿ. ಏನು ಇವತ್ತಿನ ದಿವಸ ಇಡೀ ಬೆಂಗಳೂರು ನಗರವನ್ನು ಕೆಂಪೇಗೌಡರು ಕಟ್ಟಿದಂಥ ಏನು ಇವತ್ತೊಂದು ಈ ಬೆಂಗಳೂರು ನಗರ ಅವತ್ತೊಂದು ದಿವಸ 4 ಗೋಪುರ ಅವತ್ತೇನು ನಿರ್ಮಾಣ ಮಾಡಿ ಕೆಂಪೇಗೌಡರು ಅವತ್ತಿನ ದಿವಸ ಎಲ್ಲ ಪೇಟೆಗಳನ್ನ ಅವತ್ತಿನ ದಿವಸ ನಿರ್ಮಾಣ ಮಾಡಿ ಬೆಂಗಳೂರಿಗೆ ಒಂದು ಕಾಯಕಲ್ಪವನ್ನು ಕೊಟ್ಟು ಮುಂದಿನ ದಿನಗಳಲ್ಲೂ ಸಹ ಬೆಂಗಳೂರು ಚೆನ್ನಾಗಿರ್ಬೇಕಂತೇಳಿ ಅವರೊಂದು ಕನಸನ್ನ ಕಟ್ಟಿದ್ರು. ಆದರೆ ಈ ಕಾಂಗ್ರೆಸ್ ನೇತೃತ್ವದ ಇವತ್ತು ರಾಜ್ಯ ಸರ್ಕಾರ 5 ಫ್ರೀ ಗ್ಯಾರಂಟಿಗಳನ್ನ ಕೊಡ್ತೀರಿ ಅಂತೇಳಿ ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತೇನು ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಇವತ್ತು ಬೆಂಗಳೂರನ್ನ ಛಿದ್ರ ಛಿದ್ರ ಮಾಡ್ತಾ ಇದ್ದಾರೆ. ತಾವೆಲ್ಲ ಮಾಧ್ಯಮದವರು 3-4 ದಿವಸದಿಂದ ತಾವೆಲ್ಲ ಸುದ್ದಿ ಮಾಡ್ತಾ ಇದ್ದೀರಿ, ತಾವೇ ತೋರಿಸ್ತಾ ಇದ್ದೀರಿ. ಬೆಂಗಳೂರು ನಗರಕ್ಕೆ ಯಾರಾದರೂ ಒಬ್ಬರು ಡೆಲಿಗೇಟ್ಸ್ ಬಂದಂಥ ಸಂದರ್ಭದಲ್ಲಿ, ಯಾರಾದರೂ ಗಣ್ಯ ವ್ಯಕ್ತಿಗಳು ಬಂದಂಥ ಸಂದರ್ಭದಲ್ಲಿ ಒಬ್ಬ ಪ್ರಥಮ ಪ್ರಜೆ ಅಂತೇಳಿ ಮೇಯರು ಅವ್ರನ್ನ ಹೋಗಿ ರಿಸೀವ್ ಮಾಡ್ತಾ ಇದ್ರು. ಇವತ್ತು ಬೆಂಗಳೂರು ನಗರವನ್ನ ಇವರು 7 ಭಾಗಗಳಾಗಿ ಮಾಡ್ತಾ ಇದ್ದಾರೆ. ಈ 7 ಭಾಗಗಳಾಗಿ ಮಾಡ್ತಾ ಇರ್ತಕ್ಕಂಥದ್ದು ಉದ್ದೇಶ ಇಷ್ಟೇನೆ. ಒಂದು, ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಕ್ಕಂಥದ್ದು. ಎರಡನೇದು, ನಾವೇನಿವತ್ತು ಕನ್ನಡಿಗರು ಸ್ವಾಭಿಮಾನಿಗಳು, ಇವತ್ತೇನು 6.5 ಕೋಟಿ ಜನ ಇವತ್ತು ಕರ್ನಾಟಕದಲ್ಲಿ ವಾಸ ಮಾಡ್ತಾ ಇದ್ದೀರಿ ಅಂತ ಮೆಟ್ರೋಪಾಲಿಟನ್ ಸಿಟಿ ಬೆಂಗಳೂರು ನಗರದಲ್ಲಿ ಇವತ್ತೇನು ನಾವು 1.5 ಕೋಟಿ ಜನ ಇವತ್ತೇನು ವಾಸವನ್ನು ಮಾಡ್ತಾ ಇದ್ದೀರಿ.
ಇವತ್ತು ಹಲವಾರು ಸಮಸ್ಯೆಗಳನ್ನ ನಾವು ಎದುರಿಸ್ತಾ ಇದ್ದೀರಿ. ಇವತ್ತು ಕುಡಿಯೋದಕ್ಕೆ ನೀರಿಲ್ಲ ಇವತ್ತು ಬೆಂಗಳೂರಿನಲ್ಲಿ. ಈಗಿನ್ನೂ ಬೇಸಿಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಲಿಲ್ಲ, ಈಗಲೇ ಕುಡಿಲಿಕ್ಕೆ ನೀರಿಲ್ಲ, ಹಾಹಾಕಾರ ಇದ್ದಿದೆ ಬೆಂಗಳೂರು ನಗರದಲ್ಲಿ. ಒಂದೊಂದು ಟ್ಯಾಂಕರ್ಗೆ 5,000ರಿಂದ 6,000 7,000 ಕೊಡೋಂಥ ಪರಿಸ್ಥಿತಿ ಬಂದಿದೆ. ಬೆಂಗಳೂರಿನ ಜನ ನಿಜಕ್ಕೂ ಸಹ ದಿನ ಸತ್ತು ಬದುಕ್ತಾ ಇದ್ದಾರೆ. ಅದಕ್ಕೆ ಕಾರಣ ಈ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನೀಡುತ್ತದೆ, ಇವರು ಭ್ರಷ್ಟಾಚಾರ ಹಿಂದೆ ತಾವೆಲ್ಲ ನೋಡ್ತಾ ಇದ್ರಿ. ಇವತ್ತೇನು ಬೆಂಗಳೂರು ನಗರವನ್ನು ಇವತ್ತೇನು ನಿನ್ನೆ ಇವರು ವಿಧೇಯಕವನ್ನು ಮಂಡಿಸಿದ್ದಾರೆ, ಇವತ್ತು ಆ ಬಿಲ್ಲನ್ನೇನು ಪಾಸ್ ಮಾಡಿದ್ದಾರೆ. ನಾವು ಮಾನ್ಯ ಗವರ್ನರ್ ಅವರಿಗೆ ನಾವು ಮನವಿಯನ್ನು ಕೊಡ್ತೀವಿ ಪಕ್ಷದ ವತಿಯಿಂದ, ಯಾವುದೇ ಕಾರಣಕ್ಕೂ ಆ ಬಿಲ್ಲಿಗೆ ಅವರು ಸಹಿ ಮಾಡಬಾರ್ದು, ಅದನ್ನು ತಿರಸ್ಕಾರ ಮಾಡಬೇಕು ಅಂತೇಳಿ ನಾವು ಮಾನ್ಯ ಗವರ್ನರ್ ಅವರಲ್ಲೂ ಸಹ ಮನವಿ ಮಾಡ್ತೀವಿ. ಹಾಗಾಗಿ ನಾವು ರಾಜ್ಯ ಸರ್ಕಾರಕ್ಕೂ ಸಹ ನಾವು ಮತ್ತೊಮ್ಮೆ ಮನವಿ ಮಾಡ್ತಕ್ಕಂಥದ್ದು, ಕೂಡಲೇ ಏನಿವತ್ತು 7 ಭಾಗಗಳಾಗಿ ಏನಿವತ್ತೇನು ನೀವು ಬಿಲ್ಲನ್ನು ನೀವು ಪಾಸ್ ಮಾಡಿದ್ದೀರಿ, ಅದನ್ನು ಕೂಡಲೇ ಹಿಂಪಡಿಬೇಕಾಗ್ತದೆ. ನೀವೇನಾದರೂ ಹಿಂಪಡಿಲ್ಲ ಅಂತಂದರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬೆಂಗಳೂರು ನಗರ ಸಚಿವರು, ನೀವು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಸಹ ನಾವು ಪಕ್ಷದ ವತಿಯಿಂದ ನಿಮ್ಮ ಕಾರ್ಯಕ್ರಮಗಳಿಗೆ ನಾವು ಕಪ್ಪು ಬಟ್ಟೆಯನ್ನು ತರಿಸಿ ನಿಮ್ಮ ಕಾರ್ಯಕ್ರಮವನ್ನು ಬಹಿಷ್ಕಾರ ಮಾಡ್ತೀರಿ. ನೀವು ಯಾವುದೇ ಕಾರ್ಯಕ್ರಮಕ್ಕೆ ಬಂದರೂ ಸಹ ನಾವು ನಿಮ್ಮ ಕಾರ್ಯಕ್ರಮ ನಡೀಲಿಕ್ಕೆ ಬಿಡೋದಿಲ್ಲ.